Netravati ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿರುವ ಆರೋಪದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಆದೇಶ ಸಿಕ್ಕರೆ ಬುರುಡೆ ಗ್ಯಾಂಗ್ ಅಂದರಾಗತ್ತೆ. ಬಹುತೇಕ ಬಂಧನ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಚಾರ್ಜ್ ಶೀಟ್ನಲ್ಲಿ ಬುರುಡೆ ಗ್ಯಾಂಗ್ ಆರೋಪಿಗಳು, ಎಸ್ ಐ ಟಿ ಹೇಳಿದೆ ಬುರುಡೆ ಗ್ಯಾಂಗೇ ಆರೋಪಿಗಳು ಅಂತ ಹೇಳಿ. ಒಂದು ತಂಡ ಮಾಡ್ಕೊಂಡಿದ್ರಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಜಯಂತ್ ಟಿ, ವಿಠಲ್ ಗೌಡ, ಜೊತೆಗೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯ, ಈ ಐವರು ಸೇರಿದಂತೆ ಇನ್ನೂ ಕೆಲವಷ್ಟು ಜನ ಇದ್ದಾರೆ, ಸುಜಾತಾ ಭಟ್, ಈ ಎಲ್ಲ ಆರೋಪಿಗಳು ಈಗ ಆರೋಪಿಗಳಾಗಿ ಬದಲಾಗಿದ್ದಾರೆ. ಯಾಕೆಂದರೆ ಎಸ್ ಐ ಟಿ ಹಾಗೆ ಉಲ್ಲೇಖ ಮಾಡಿದಲ್ಲಿ ತನಿಖೆಯನ್ನು ನಡೆಸಲಿಕ್ಕೆ ಕೋರ್ಟ್ ಅನುಮತಿಯನ್ನು ಎಸ್ ಐ ಟಿ ಕೇಳಿದೆ. ಕೋರ್ಟ್ ಅನುಮತಿಯನ್ನು ಕೊಟ್ಟರೆ ಖಂಡಿತವಾಗಿಯೂ ಕೂಡ ಇವರನ್ನು ಅರೆಸ್ಟ್ ಮಾಡುವಂಥ ಅವಕಾಶ ಇದೆ. ಇವತ್ತು ಕೋರ್ಟ್ ಯಾವ ತೀರ್ಮಾನವನ್ನು ಕೊಡುತ್ತೆ ಅನ್ನೋದು ನೋಡಬೇಕಾಗಿದೆ. ಬುರುಡೆ ಗ್ಯಾಂಗ್ನ ಭವಿಷ್ಯ ಇವತ್ತು ನಿರ್ಧಾರ ಆಗತ್ತೆ. ಐವರ ಬಂಧನಕ್ಕೆ ಕೋರ್ಟ್ ಅನುಮತಿ ಕೊಡುತ್ತಾ ಅಥವಾ ಹಂತ ಹಂತವಾಗಿ ಕೆಲವರನ್ನ ವಶಕ್ಕೆ ತೆಗೆದುಕೊಳ್ಳಿಕ್ಕೆ ಸೂಚಿಸುತ್ತಾ, ಸೂಚನೆ ಕೊಡುತ್ತಾ? ಚಾರ್ಜ್ ಶೀಟ್ನಲ್ಲಿ ಯೂಟ್ಯೂಬರ್ಗಳು ಸೇರಿ ಹಲವರ ಹೇಳಿಕೆಗಳು ಉಲ್ಲೇಖ ಆಗಿದ್ದಾವೆ. ಷಡ್ಯಂತ್ರದ ಬಗ್ಗೆ ಸಾಕ್ಷ್ಯಗಳು ಸಿಕ್ಕಿದ್ದಾವೆ. ಚಿನ್ನಯ್ಯನ ಪತ್ನಿ ಷಡ್ಯಂತ್ರದ ಸಾಕ್ಷ್ಯಗಳು ಅಂತ ಹೇಳಿದ್ರೆ ಚಿನ್ನಯ್ಯನ ಪತ್ನಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾವ ರೀತಿ ನಾಟಕ ಮಾಡಬೇಕು, ಯಾವ ರೀತಿ ಹೇಳಿಕೆಗಳನ್ನು ಕೊಡಬೇಕು, ಹೇಗೆ ಸ್ಕ್ರಿಪ್ಟೆಡ್ ಡ್ರಾಮಾ ಅಲ್ಲಿ ನಡೀತು ಅನ್ನೋದನ್ನು ಅವರು ವಿವರಿಸಿದ್ದಾರೆ. ಹೀಗಾಗಿ ತನಿಖೆಯನ್ನು ನಡೆಸಲಿಕ್ಕೆ ಎಸ್ ಐ ಟಿ ಅನುಮತಿಯನ್ನು ಕೋರಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಇವತ್ತು ಬಹಳ ಪ್ರಮುಖ ಮಹತ್ವದ ಘಟ್ಟ ಅಂತ ಹೇಳಬೇಕಾಗತ್ತೆ. ಇಷ್ಟೂ ದಿನಗಳ ಕಾಲ ನಡೆಸಿದಂಥ ವಿಚಾರಣೆ, ಇಷ್ಟೂ ದಿನಗಳ ಕಾಲ ನಡೆಸಿದಂಥ ಸಾಕ್ಷ್ಯಗಳ ಸಂಗ್ರಹ ಇವತ್ತೊಂದು ಹಂತಕ್ಕೆ ಬಂದು ನಿಲ್ಲುತ್ತೆ ಅಂತ ಕಾಣಿಸುತ್ತೆ. ಇಲ್ಲಿಯವರೆಗೂ ಒಂದು ಲೆಕ್ಕ ಆದರೆ, ಇನ್ನು ಮುಂದೆ ಅರೆಸ್ಟ್ ಆದರೆ ಇದು ಒಂದು ಬೇರೆಯದ್ದೇ ರೀತಿಯ ಚಾಪ್ಟರ್ ಓಪನ್ ಆಗುವ ಸಾಧ್ಯತೆಗಳು ಇದ್ದಾವೆ. ಏನಂತೀರಿ?
ಆ ದಶರಥ್, ಹೌದು. ಯಾಕಂದ್ರೆ ಇದೊಂದು ಷಡ್ಯಂತ್ರ ಅನ್ನುವಂಥ ಆರೋಪ ಮೊದಲ ದಿನದಿಂದ ಕೇಳಿ ಬಂದಿದ್ರು ಕೂಡ ಚಿನ್ನಯ್ಯ ಹೊರತುಪಡಿಸಿದ್ರೆ ಯಾರನ್ನು ಕೂಡ ಅರೆಸ್ಟ್ ಮಾಡಿರ್ಲಿಲ್ಲ. ಮತ್ತು ಅವರನ್ನ ವಿಚಾರಣೆ ಮಾಡ್ತಾ ಇದ್ದಂತಹ ರೀತಿ ಅಂದ್ರೆ ಸುಮಾರು ಹೋರಾಟಗಾರರು ಅಂದ್ರೆ ಬುರುಡೆ ಗ್ಯಾಂಗ್ ಅಂತಾನೆ ಕರೆಯಲ್ಪಟ್ಟಂತದ್ದ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಜಯಂತ್ ಟಿ, ವಿಠಲ್ ಗೌಡ, ಸುಜಾತ ಭಟ್ ಇವರನ್ನ ಸುದೀರ್ಘವಾಗಿ ವಿಚಾರಣೆ ಮಾಡುವಂತ ಸಂದರ್ಭ ಇವರ ಬಂಧನವಾಗಬಹುದೇನೋ ಅನ್ನುವಂತಹ ಲೆಕ್ಕಾಚಾರಗಳು ಇತ್ತು. ಆದ್ರೆ ಅದು ಯಾವುದು ಕೂಡ ಈಡೇರಿರ್ಲಿಲ್ಲ. ಯಾಕಂದ್ರೆ ಎಸ್ ಐ ಟಿ ಏನ್ ಎಫ್ I R ಅನ್ನ ದಾಖಲು ಮಾಡಿತ್ತು ಅಲ್ಲಿ ಇವರನ್ನ ಆರೋಪಿಗಳು ಅಂತ ತೋರಿಸಿರ್ಲಿಲ್ಲ. ಸೊ ಈಗ ಚಿನ್ನಯ್ಯನ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆತ ಸುಳ್ಳು ಸಾಕ್ಷ್ಯ ಹೇಳಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ನಿನ್ನೆ ಚಾರ್ಜ್ ಶೀಟ್ ಫೈಲ್ ಆಗಿದೆ. ಸೊ ನಿನ್ನೆ ಕೋರ್ಟ್ ಮೂಲಕವೇ ಅವರು ಅನುಮತಿಯನ್ನ ಪಡೆಯೋದಕ್ಕೆ ಮುಂದಾಗಿದ್ದಾರೆ. ಅಂದ್ರೆ ಇದು ಒಂದು ಷಡ್ಯಂತ್ರ, ಈತ ಈ ತರ ಸುಳ್ಳು ಸಾಕ್ಷಿಯನ್ನ ಹೇಳೋದಕ್ಕೆ ಹಿಂದೆ ಯಾರದ್ದೋ ಒಂದು ಪ್ರೇರೇಪಣೆ ಇದೆ, ಆತನನ್ನ ಈ ತರ ಕರೆಸಿ ಈ ತರ ಸುಳ್ಳುಗಳನ್ನ ಹೇಳಿಸಿದ್ದಾರೆ, ಅದಕ್ಕೆ ಟ್ರೈನಿಂಗ್ ನೀಡಲಾಗಿದೆ, ಮತ್ತೊಂದು ರೀತಿ ಇದೊಂದು ಷಡ್ಯಂತ್ರದ ರೀತಿಯಲ್ಲಿ ಕಾಣಿಸ್ತಾ ಇದೆ ಅನ್ನುವಂಥ ವಿಚಾರವನ್ನ ಮುಂದಿಟ್ಟು ಸೊ ಇಂಥ ಐದು ಜನರ ಮೇಲೆ ನಮ್ಗೆ ಒಂದು ಅನುಮಾನ ಇದೆ. ಸೊ ಇವರನ್ನ ನಾವು ವಶಕ್ಕೆ ಪಡೆದು ತನಿಖೆ ಮಾಡುವಂತ ಅವಶ್ಯಕತೆಗಳು ಕೂಡ ಇದೆ. ಹಾಗಾಗಿ ಕೋರ್ಟ್ ಇದಕ್ಕೆ ಸೂಚನೆಯನ್ನ ನೀಡಬೇಕು ಅನ್ನುವಂಥ ರೀತಿಯಲ್ಲಿ ನಿನ್ನೆ ಒಂದು ಮನವಿಯನ್ನ ಕೂಡ ಸಲ್ಲಿಸಿದ್ದಾರೆ. ಸೊ ಅದರ ವಿಚಾರಣೆ ಇವತ್ತು ನಡೀತಾ ಇದೆ. ಯಾಕಂದ್ರೆ ಈ ಹಿಂದೆ ಇದೇ ಬುರುಡೆ ಗ್ಯಾಂಗ್ ಹೈಕೋರ್ಟ್ ಮೆಟ್ಟಿಲೇರಿತ್ತು. ಯಾಕಂದ್ರೆ ಅವರನ್ನ ವಿಚಾರಣೆ ಕರೆದು ಇನ್ನೆಲ್ಲಾದ್ರೂ ಅರೆಸ್ಟ್ ಮಾಡ್ತಾರ ಅನ್ನುವಂಥ ಒಂದು ಬಂಧನ ಭೀತಿಯಿಂದ ಹೈಕೋರ್ಟ್ಗೆ ಹೋಗಿ ಸಂಪೂರ್ಣ ಎಫ್ I R ಅನ್ನೇ ಕ್ವಾಶ್ ಮಾಡೋದಕ್ಕೆ ಮುಂದಾಗಿದ್ರು. ಅದು ಯಾವ ಗ್ರೌಂಡ್ಸ್ ಅಲ್ಲಿ ಅಂದ್ರೆ ಎಸ್ ಐ ಟಿ ಅವರು ಇವರನ್ನ ಆರೋಪಿಗಳು ಅಂತಾನೆ ತೋರಿಸುತ್ತೆ, ಯಾವ ತರ ವಿಚಾರಣೆ ಮಾಡ್ತಾ ಇದ್ದಾರೆ, ಇದೊಂದು ಅರ್ಥದಲ್ಲಿ ಕಿರುಕುಳ ಅನ್ನುವಂಥ ರೀತಿಯಲ್ಲಿ ಅವರ ವಾದವಿತ್ತು. ಹಾಗಾಗಿ ಎಸ್ ಐ ಟಿಗೂ ಕೂಡ ಒಂದು ಅರ್ಥದಲ್ಲಿ ಇದು ಹಿನ್ನಡೆ ಆಗಿತ್ತು. ಸೊ ಈಗ ಆ ತಪ್ಪು ಮರುಕಳಿಸಬಾರದು ಅನ್ನುವಂಥ ರೀತಿಗೆ ಒಂದು ಹೊಸ ಪ್ರಕರಣದ ಮೂಲಕ ಇದನ್ನ ತನಿಖೆ ಆರಂಭ ಮಾಡೋ ಸಾಧ್ಯತೆ ಇದೆ. ಇನ್ ಕೇಸ್ ಇವರನ್ನ ವಶಕ್ಕೆ ಪಡೆದ್ರೆ ಅದಕ್ಕೆ ಪ್ರತ್ಯೇಕ ಎಫ್ I R ದಾಖಲಿಸುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಮುಂದುವರಿದ ಭಾಗ ಅಂದ್ರೆ ನಿನ್ನೆ ನೀಡಿದ್ದು ಒಂದು ಮಧ್ಯಂತರ ವರದಿ ಅಥವಾ ಚಾರ್ಜ್ ಶೀಟ್ ಅಂತ ಹೇಳ್ಬೋದು. ನಮ್ಗೆ ಇನ್ನಷ್ಟು ತನಿಖೆಯನ್ನ ಮಾಡೋದಕ್ಕೆ ಅವಶ್ಯಕತೆ ಇದೆ. ಸೊ ಇಂಥವ್ರನ್ನೆಲ್ಲ ವಶಕ್ಕೆ ಪಡಿಬೇಕು ಅನ್ನುವಂಥದ್ದನ್ನ ಅವರು ನ್ಯಾಯಾಲಯದ ಮುಂದೆ ಇಟ್ಟಿದ್ದಾರೆ. ಇನ್ ಕೇಸ್ ನ್ಯಾಯಾಲಯ ಅದಕ್ಕೆ ಸಮ್ಮತಿಯನ್ನು ಸೂಚಿಸಿದ್ರೆ ಅವರನ್ನ ವಿಚಾರಣೆ ಒಳಪಡಿಸಬಹುದು. ಇದರೊಂದಿಗೆ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಅವರನ್ನ ಬಂಧಿಸಬಹುದು. ಇದರೊಂದಿಗೆ ಮತ್ತೆ ಇನ್ನೊಂದು ಚಾರ್ಜ್ ಶೀಟ್ ಅನ್ನ ಕೂಡ ಎಸ್ ಐ ಟಿ ಸಲ್ಲಿಸಬೇಕಿರುವಂತದ್ದು Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.